ನಮಸ್ಕಾರ, ಬನ್ನಿ ಒಂದು ರೋಚಕ ಪಯಣಕ್ಕೆ ಸಿದ್ಧರಾಗಿ. ನಾವು ಇವತ್ತು ಮಧ್ಯಕಾಲೀನ ಭಾರತದ ಸಾವಿರ ವರ್ಷಗಳ ಕಥೆಯನ್ನ ನೋಡಲಿದ್ದೇವೆ. ಇದು ಸುಮ್ಮನೆ ರಾಜರು, ಯುದ್ಧಗಳು ಅಷ್ಟೇ ಅಲ್ಲ, ಇವತ್ತಿನ ಭಾರತ ಹೇಗೆ ರೂಪುಗೊಂಡಿತು ಅನ್ನೋದಕ್ಕೆ ಕಾರಣವಾದ ಸಂಸ್ಕೃತಿಗಳ ಸಂಗಮ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಉದಯ, ಪತನ ಎಲ್ಲವನ್ನೂ ನೋಡೋಣ. ಸರಿ, ಹಾಗಾದ್ರೆ ನಮ್ಮ ಪಯಣ ಶುರು ಮಾಡೋಣವಾ?
ಸರಿ, ನಮ್ಮ ಜರ್ನಿ ಶುರು ಮಾಡೋ ಮೊದಲು ಇಲ್ಲೊಂದು ನೋಟ ಹರಿಸೋಣ. ಇದೊಂಥರ ನಮ್ಮ ಪಯಣದ ಮ್ಯಾಪ್ ಇದ್ದ ಹಾಗೆ. ನೋಡಿ, ನಾವು ಶುರು ಮಾಡೋದು ಕ್ರಿಸ್ತಶಕ ಏಳ್ನೂರರ ಸುಮಾರಿಗೆ ಸಿಂಧ್ ಮೇಲೆ ಅರಬರ ದಾಳಿಯಿಂದ. ಅಲ್ಲಿಂದ ತ್ರಿಪಕ್ಷೀಯ ಹೋರಾಟ, ಆಮೇಲೆ ದೆಹಲಿ ಸುಲ್ತಾನರು, ಭವ್ಯ ಮೊಘಲ್ ಸಾಮ್ರಾಜ್ಯ, ಹೀಗೆ ಸಾಗಿ ಔರಂಗಜೇಬನ ಸಾವಿನೊಂದಿಗೆ ಈ ಯುಗದ ಅಂತ್ಯದವರೆಗೂ ನಮ್ಮ ಕಥೆ ಮುಂದುವರಿಯುತ್ತೆ.
ಮೊದಲ ಅಧ್ಯಾಯಕ್ಕೆ ಕಾಲಿಡೋಣ. ಈ ಕಾಲಘಟ್ಟದಲ್ಲಿ ಭಾರತ ಹೇಗಿತ್ತು? ಒಂದೇ ದೇಶ, ಒಂದೇ ಸಾಮ್ರಾಜ್ಯ ಆಗಿರ್ಲಿಲ್ಲ. ಬದಲಿಗೆ ಚಿಕ್ಕಪುಟ್ಟ ರಾಜ್ಯಗಳು ಅಧಿಕಾರಕ್ಕಾಗಿ ಒಂದಕ್ಕೊಂದು ಸದಾ ಕಚ್ಚಾಡ್ತಿದ್ವು. ಇದೊಂಥರ ಚೆದರಿ ಹೋಗಿದ್ದ ಒಕ್ಕೂಟ. ಇದೇ ರಾಜಕೀಯ ಅಸ್ಥಿರತೆ ಹೊರಗಿನಿಂದ ಬರೋರಿಗೆ ಒಂದು ರೀತಿ ರೆಡ್ ಕಾರ್ಪೆಟ್ ಸ್ವಾಗತ ನೀಡಿದ ಹಾಗಾಯಿತು. ವರ್ಷ ಏಳ್ನೂರ ಹನ್ನೆರಡು. ಇದೊಂದು ಸಾಮಾನ್ಯ ವರ್ಷವಾಗಿರ್ಲಿಲ್ಲ. ಭಾರತದ ವಾಯುವ್ಯ ಗಡಿಯಲ್ಲಿ ಇತಿಹಾಸದ ದಿಕ್ಕನ್ನೇ ಬದಲಿಸುವ ಒಂದು ಘಟನೆ ನಡೀತು. ಮೊಹಮ್ಮದ್ ಬಿನ್ ಖಾಸಿಂ ನೇತೃತ್ವದಲ್ಲಿ ಅರಬ್ ಸೈನ್ಯ ಸಿಂಧ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡಿತು. ಇದು ಕೇವಲ ಒಂದು ಯುದ್ಧದ ಗೆಲುವಲ್ಲ, ಇದು ಭಾರತೀಯ ಉಪಖಂಡದಲ್ಲಿ ಇಸ್ಲಾಮಿಕ್ ಆಳ್ವಿಕೆಯ ಅಡಿಪಾಯ ಹಾಕಿದ ಒಂದು ಮಹತ್ವದ ತಿರುವು.
ಆಗ ಉತ್ತರ ಭಾರತದಲ್ಲಿ ಕನೌಜ್ ಅನ್ನೋದು ಪವರ್ ಸೆಂಟರ್ ಆಗಿತ್ತು. ಅದನ್ನ ಹಿಡಿದುಕೊಂಡವನೇ ರಾಜ. ಹಾಗಾಗಿ ಈ ಜಾಗಕ್ಕಾಗಿ ಮೂರು ದೊಡ್ಡ ಶಕ್ತಿಗಳ ನಡುವೆ ದೊಡ್ಡ ಯುದ್ಧವೇ ನಡೀತಿತ್ತು. ಪಶ್ಚಿಮದಿಂದ ಪ್ರತಿಹಾರರು, ಪೂರ್ವದಿಂದ ಪಾಲರು ಮತ್ತೆ ದಕ್ಷಿಣದಿಂದ ರಾಷ್ಟ್ರಕೂಟರು. ಸುಮಾರು ನೂರು ವರ್ಷಗಳ ಕಾಲ ನಡೆದ ಈ ತ್ರಿಕೋಣ ಸ್ಪರ್ಧೆಯಲ್ಲಿ ಎಲ್ಲರೂ ಹೋರಾಡಿ ಹೋರಾಡಿ ಸುಸ್ತಾಗ್ಬಿಟ್ರು. ಕೊನೆಗೆ ಏನಾಯ್ತು? ಮೂವರು ದುರ್ಬಲರಾದ್ರೂ ಹೊಸಬರಿಗೆ ದಾರಿ ಸುಲಭವಾಯಿತು.
ಈಗ ಎಂಟ್ರಿ ಕೊಡೋದು ಘಜ್ನಿಯ ಮಹ್ಮೂದ್. ಆದರೆ ಒಂದು ವಿಷಯ ಸ್ಪಷ್ಟವಾಗಿರ್ಲಿ, ಅವನಿಗೆ ಇಲ್ಲಿ ಬಂದು ರಾಜ್ಯ ಕಟ್ಟೋ ಆಸಕ್ತಿ ಇರ್ಲಿಲ್ಲ. ಅವನ ಒಂದೇ ಗುರಿ ಭಾರತದ ಸಂಪತ್ತು ಅಷ್ಟೇ. ಹದಿನೇಳು ಸಾರಿ ದಾಳಿ ಮಾಡಿ, ಸೋಮನಾಥದಂತಹ ದೇವಸ್ಥಾನಗಳನ್ನ ಲೂಟಿ ಮಾಡಿ ಅಪಾರ ಸಂಪತ್ತನ್ನ ಹೊತ್ತೊಯ್ದ. ಅವನು ಇಲ್ಲಿ ಆಡಳಿತ ಸ್ಥಾಪನೆ ಮಾಡ್ಲಿಲ್ಲ ನಿಜ, ಆದರೆ ಅವನ ಪದೇ ಪದೇ ನಡೆದ ದಾಳಿಗಳು ಉತ್ತರ ಭಾರತವನ್ನ ಇನ್ನಷ್ಟು ದುರ್ಬಲಗೊಳಿಸಿದ್ವು. ಇದು ಮುಂದೆ ಸಾಮ್ರಾಜ್ಯ ಕಟ್ಟೋಕೆ ಅಂತ ಬಂದೋರಿಗೆ ತುಂಬಾ ಅನುಕೂಲ ಆಯ್ತು.
ಇಲ್ಲಿಂದ ನಮ್ಮ ಕಥೆ ಎರಡನೇ ಅಧ್ಯಾಯಕ್ಕೆ ಹೊರಳುತ್ತೆ. ಈಗ ಬರೋರು ದೆಹಲಿ ಸುಲ್ತಾನರು. ಇವರು ಘಜ್ನಿ ತರ ಬರೀ ಲೂಟಿ ಮಾಡಿ ವಾಪಸ್ ಹೋಗೋರಲ್ಲ. ಇಲ್ಲೇ ನೆಲೆ ನಿಂತು ಈ ನೆಲವನ್ನೇ ತಮ್ಮದಾಗಿಸ್ಕೊಂಡು ಒಂದು ಹೊಸ ಸಾಮ್ರಾಜ್ಯ ಕಟ್ಟೋಕೆ ಬಂದಿಂದ ಟರ್ಕಿಶ್ ಯೋಧರು.
ನೂರ ಹತ್ತೊಂಬತ್ತ ಎರಡು ಈ ಒಂದು ವರ್ಷವನ್ನ ನೆನಪಿಟ್ಕೊಳ್ಳಿ, ಯಾಕಂದ್ರೆ ಇದು ಭಾರತದ ಇತಿಹಾಸದ ಒಂದು ಟರ್ನಿಂಗ್ ಪಾಯಿಂಟ್. ಎರಡನೇ ತರೈನ್ ಯುದ್ಧ. ಮುಹಮ್ಮದ್ ಘೋರಿ ಪೃಥ್ವಿರಾಜ್ ಚೌಹಾನ್ನನ್ನು ಸೋಲಿಸ್ತಾನೆ. ಇದೊಂದು ಕೇವಲ ಯುದ್ಧದ ಸೋಲು ಗೆಲುವಲ್ಲ, ಇಡೀ ಉತ್ತರ ಭಾರತದ ಬಾಗಿಲನ್ನು ಟರ್ಕಿಶ್ ಆಳ್ವಿಕೆಗೆ ತೆರೆದಿಟ್ಟ ಕ್ಷಣವದು.
ಮುಂದಿನ ಮುನ್ನೂರು ವರ್ಷ ದೆಹಲಿಯ ಸಿಂಹಾಸನಕ್ಕೆ ಸ್ಥಿರತೆ ಅನ್ನೋದೇ ಇರ್ಲಿಲ್ಲ. ಒಂದರ ಹಿಂದೆ ಒಂದರಂತೆ ಐದು ರಾಜವಂಶಗಳು ಬಂದು ಹೋದವು. ಗುಲಾಮ ಸಂತತಿ, ಖಿಲ್ಜಿ, ತುಗ್ಲಕ್, ಸೈಯದ್ ಮತ್ತು ಕೊನೆಗೆ ಲೋಧಿ ಸಂತತಿ. ಅಧಿಕಾರಕ್ಕಾಗಿ ನಿರಂತರ ಪೈಪೋಟಿ, ಒಳಸಂಚು, ರಕ್ತಪಾತ ಇದೆಲ್ಲ ಸರ್ವೇ ಸಾಮಾನ್ಯವಾಗಿತ್ತು.
ಆದರೆ ಇಷ್ಟೆಲ್ಲ ಗದ್ದಲದ ಮಧ್ಯೆ ಇತಿಹಾಸದ ಪುಟಗಳಲ್ಲಿ ಒಬ್ಬಾಕೆ ಸ್ಪೆಷಲ್ ಆಗಿ ಎದ್ದು ಕಾಣ್ತಾಳೆ. ಅವಳೇ ರಜಿಯಾ ಸುಲ್ತಾನ. ಸಂಪೂರ್ಣವಾಗಿ ಪುರುಷರೇ ತುಂಬಿದ ಆ ಜಗತ್ತಿನಲ್ಲಿ ದೆಹಲಿಯ ಸುಲ್ತಾನಳಾಗಿ ಸಿಂಹಾಸನ ಏರಿದ ಮೊದಲ ಮತ್ತು ಕೊನೆಯ ಮಹಿಳೆ. ಅವಳ ಆಳ್ವಿಕೆ ಬಹಳ ಕಾಲ ಇರ್ಲಿಲ್ಲ ನಿಜ, ಆದರೆ ಅವಳ ಧೈರ್ಯ ಇವತ್ತಿಗೂ ಒಂದು ಮಾದರಿ.
ಖಿಲ್ಜಿ ವಂಶದಲ್ಲಿ ಒಬ್ಬ ರಾಜ ಬರ್ತಾನೆ. ಅವನು ಮಹತ್ವಾಕಾಂಕ್ಷಿ, ಅಷ್ಟೇ ಕ್ರೂರಿ ಕೂಡ. ಅವನ ಹೆಸರು ಅಲ್ಲೌದ್ದೀನ್ ಖಿಲ್ಜಿ. ಅವನ ಉಕ್ಕಿನ ಹಿಡಿತದಲ್ಲಿ ದೆಹಲಿ ಸುಲ್ತಾನರ ಸಾಮ್ರಾಜ್ಯ ತನ್ನ ಗರಿಷ್ಠ ವೈಭವವನ್ನ ತಲುಪುತ್ತೆ. ಖಿಲ್ಜಿ ಅಂದ್ರೆ ಬರೀ ಯುದ್ಧ ಅಷ್ಟೇ ಅಲ್ಲ, ಅವನೊಬ್ಬ ಗ್ರೇಟ್ ಅಡ್ಮಿನಿಸ್ಟ್ರೇಟರ್ ಕೂಡ. ಮಾರುಕಟ್ಟೆಯಲ್ಲಿ ಬೆಲೆಗಳನ್ನ ಕಂಟ್ರೋಲ್ ಮಾಡಿದ್ದ, ಮಂಗೋಲರ ಭಯಂಕರ ದಾಳಿಗಳಿಂದ ಸಾಮ್ರಾಜ್ಯವನ್ನ ಕಾಪಾಡಿದ್ದ. ಅಷ್ಟೇ ಅಲ್ಲ, ತನ್ನ ಸೇನಾಪತಿ ಮಲಿಕ್ ಕಾಫೂರ್ ಮೂಲಕ ದಕ್ಷಿಣ ಭಾರತದವರೆಗೂ ತನ್ನ ಅಧಿಕಾರವನ್ನ ವಿಸ್ತರಿಸಿದ. ಅವನ ಆಡಳಿತದ ತಾಕತ್ತು ಎಷ್ಟಿತ್ತು ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.
ಈಗ ಬರೋಣ ತುಗ್ಲಕ್ ವಂಶದ ಕಡೆ. ಇಲ್ಲೊಬ್ಬ ಸುಲ್ತಾನಿದ್ದ, ಮುಹಮ್ಮದ್ ಬಿನ್ ತುಗ್ಲಕ್. ಇತಿಹಾಸಕಾರರು ಇವನನ್ನ ಬುದ್ಧಿವಂತ ಮೂರ್ಖ ಅಂತಾನೂ ಕರೀತಾರೆ. ಯಾಕಂದ್ರೆ ಅವನ ಐಡಿಯಾಸ್ ಎಲ್ಲ ಬ್ರಿಲಿಯಂಟ್ ಆಗಿರ್ತಿದ್ವು, ಆದ್ರೆ ರಿಸಲ್ಟ್ ಮಾತ್ರ ಯಾವಾಗ್ಲೂ ಡಿಸಾಸ್ಟರ್.
ಅವನ ಫೇಮಸ್ ಆದ ಎರಡು ಫ್ಲಾಪ್ ಶೋಗಳನ್ನ ನೋಡೋಣ. ಒಂದು, ರಾಜಧಾನಿಯನ್ನ ದೆಹಲಿಯಿಂದ ದೌಲತಾಬಾದ್ಗೆ ಶಿಫ್ಟ್ ಮಾಡಿದ್ದು. ಇನ್ನೊಂದು, ಬೆಳ್ಳಿ ನಾಣ್ಯಗಳ ಬದಲು ಅದೇ ಮೌಲ್ಯದ ತಾಮ್ರದ ನಾಣ್ಯಗಳನ್ನ ಜಾರಿಗೆ ತಂದಿದ್ದು. ಐಡಿಯಾ ಒಳ್ಳೇದೇ ಇತ್ತು, ಆದ್ರೆ ಎಕ್ಸಿಕ್ಯೂಷನ್ ಸರಿಯಾಗಿರ್ಲಿಲ್ಲ. ಕೊನೆಗೇನಾಯ್ತು? ಖಜಾನೆ ಖಾಲಿ, ಜನರಿಗೆ ತೊಂದರೆ ಅಷ್ಟೇ.
ದೆಹಲಿ ಸುಲ್ತಾನರ ಯುಗ ಮುಗಿಯುತ್ತಿದ್ದಂತೆ ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅದ್ಭುತ ಅಧ್ಯಾಯ ಶುರುವಾಗುತ್ತೆ. ಇದು ವೈಭವ ಮತ್ತು ಅಧಿಕಾರದ ಯುಗ. ಅದೇ ಭವ್ಯ ಮೊಘಲ್ ಸಾಮ್ರಾಜ್ಯ.
ಹದಿನೈನೂರ ಇಪ್ಪತ್ತಾರು ಮತ್ತೊಂದು ಗೇಮ್ ಚೇಂಜಿಂಗ್ ವರ್ಷ. ದೆಹಲಿ ಸುಲ್ತಾನರ ಕಥೆ ಮುಗಿದ್ಮೇಲೆ ಈ ವರ್ಷ ನಡೆದ ಒಂದೇ ಒಂದು ಯುದ್ಧ ಇಡೀ ಭಾರತದ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸ್ಬಿಡ್ತು. ಒಂದು ಹೊಸ ಸಾಮ್ರಾಜ್ಯದ ಬುನಾದಿಯನ್ನ ಹಾಕ್ತು.
ಅದೇ ಮೊದಲ ಪಾಣಿಪತ್ ಕದನ. ಒಂದ್ ಕಡೆ ಇಬ್ರಾಹಿಂ ಲೋಧಿಯ ಲಕ್ಷಾಂತರ ಸೈನಿಕರ ಪಡೆ, ಇನ್ನೊಂದ್ ಕಡೆ ಬಾಬರ್ನ ಸಣ್ಣ ಸೈನ್ಯ. ಆದ್ರೂ ಬಾಬರ್ ಗೆದ್ದ. ಹೇಗೆ? ಅವನ ಸೀಕ್ರೆಟ್ ವೆಪನ್ ಫಿರಂಗಿಗಳು. ಇದೇ ಮೊದಲ ಬಾರಿಗೆ ಭಾರತದ ಯುದ್ಧಭೂಮಿಯಲ್ಲಿ ಗನ್ ಪೌಡರ್ ಅಬ್ಬರಿಸಿತು. ಈ ಹೊಸ ಟೆಕ್ನಾಲಜಿ ಮುಂದೆ ಲೋಧಿಯ ಸೇನೆ ನಿಲ್ಲೋಕೆ ಆಗ್ಲಿಲ್ಲ. ಹೀಗೆ ಭಾರತದಲ್ಲಿ ಮೊಘಲ್ ಆಳ್ವಿಕೆ ಶುರುವಾಯಿತು.
ಆದ್ರೆ ಮೊಘಲ್ ಕಥೆಯಲ್ಲಿ ಒಂದು ಚಿಕ್ಕ ಬ್ರೇಕ್ ಇದೆ. ಶೇರ್ ಶಾ ಸೂರಿ ಅನ್ನೋ ಒಬ್ಬ ಅದ್ಭುತ ಆಡಳಿತಗಾರ ಹುಮಾಯೂನನ್ನು ಸೋಲಿಸಿ ಸೂರ್ ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾನೆ.
ಅವನ ಆಳ್ವಿಕೆ ಕೇವಲ ಐದು ವರ್ಷ. ಆದ್ರೆ ಇವತ್ತಿಗೂ ನಾವು ಬಳಸೋ ಗ್ರ್ಯಾಂಡ್ ಟ್ರಂಕ್ ರೋಡ್ ಮತ್ತು ರುಪಿಯಾ ಅನ್ನೋ ಪದ ಇವೆಲ್ಲ ಅವನ ಕೊಡುಗೆ. ಅವನ ಆಡಳಿತ ಸುಧಾರಣೆಗಳನ್ನೇ ಮುಂದೆ ಅಕ್ಬರ್ ಮುಂದುವರೆಸಿದ್. ಈಗ ಬರೋಣ ಮೊಘಲ್ ಸಾಮ್ರಾಜ್ಯದ ನಿಜವಾದ ಬಿಲ್ಡರ್ ಕಡೆಗೆ, ಅಕ್ಬರ್. ಅವನ ಕಾಲವನ್ನೇ ಮೊಘಲರ ಸುವರ್ಣಯುಗ ಅಂತ ಕರೆಯೋದು. ಯಾಕಂದ್ರೆ ಅವನು ಸಾಮ್ರಾಜ್ಯವನ್ನ ಬರೀ ವಿಸ್ತರಿಸ್ಲಿಲ್ಲ, ಅದನ್ನ ಒಂದುಗೂಡಿಸಿದ. ಅವನ ಮನ್ಸಬ್ದಾರಿ ಸಿಸ್ಟಮ್, ರಜಪೂತರ ಜೊತೆಗಿನ ಸಂಬಂಧ ಮತ್ತು ಎಲ್ಲಾ ಧರ್ಮಗಳನ್ನ ಗೌರವಿಸೋ ಅವನ ನೀತಿ, ಇವೆಲ್ಲ ಮೊಘಲ್ ಸಾಮ್ರಾಜ್ಯಕ್ಕೆ ಒಂದು ನಿಜವಾದ ಭಾರತೀಯ ರೂಪವನ್ನ ಕೊಟ್ವು. ಅಕ್ಬರ್ ಆಡಳಿತದಲ್ಲಿ ಸಾಮ್ರಾಜ್ಯವನ್ನ ಗಟ್ಟಿಗೊಳಿಸಿದರೆ, ಅವನ ಮೊಮ್ಮಗ ಶಾಜಹಾನ್ ಕಾಲದಲ್ಲಿ ಮೊಘಲ್ ಕಲೆ ಮತ್ತು ವಾಸ್ತುಶಿಲ್ಪ ಅದರ ಉತ್ತುಂಗಕ್ಕೆ ತಲುಪಿತು. ಅದಕ್ಕೆ ಅವನನ್ನ the architect emperor ಅಂತ ಕರೆಯೋದು. ಅವನ ಪರಂಪರೆ ಏನು ಅಂತ ಕೇಳಿದ್ರೆ ಉತ್ತರ ನಮ್ಮ ಕಣ್ಮುಂದೆಯೇ ಇದೆ. ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್, ದೆಹಲಿಯ ಕೆಂಪುಕೋಟೆ, ಜಾಮಾ ಮಸೀದಿ, ಈ ಅಮರ ಕಟ್ಟಡಗಳು ಇವತ್ತಿಗೂ ಮೊಘಲ್ ವೈಭವದ ಕಥೆಯನ್ನ ಹೇಳ್ತಾನೇ ಇವೆ. ಆದ್ರೆ ಇತಿಹಾಸದ ನಿಯಮವೇ ಅಲ್ವಾ, ಪ್ರತಿಯೊಂದು ಉದಯಕ್ಕೂ ಒಂದು ಅಸ್ತ ಇರುತ್ತೆ. ಮೊಘಲ್ ಸಾಮ್ರಾಜ್ಯ ತನ್ನ ಗಾತ್ರದಲ್ಲಿ ಅತಿ ದೊಡ್ಡದಾದಾಗಲೇ ಅದರ ಪತನದ ಬೀಜಗಳು ಮೊಳಕೆಯೊಡೆಯೋಕೆ ಶುರುವಾಗಿದ್ವು.
ಈ ಚಾರ್ಟ್ ನೋಡಿ. ಔರಂಗಜೇಬನ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದ ವಿಸ್ತಾರ ಅತಿ ದೊಡ್ಡದಾಗಿತ್ತು. ಆದರೆ ಈ ವಿಸ್ತರಣೆಗೆ ತೆತ್ತ ಬೆಲೆ ತುಂಬಾ ದುಬಾರಿಯಾಗಿತ್ತು. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ನಡೆದ ನಿರಂತರ ಯುದ್ಧಗಳು ಸಾಮ್ರಾಜ್ಯದ ಖಜಾನೆಯನ್ನ, ಸೈನ್ಯದ ಬಲವನ್ನ ಎಲ್ಲವನ್ನೂ ಸಂಪೂರ್ಣವಾಗಿ ಬರಿದು ಮಾಡಿಬಿಟ್ವು.
ಪತನಕ್ಕೆ ಬರೀ ಯುದ್ಧಗಳು ಮಾತ್ರ ಕಾರಣವಲ್ಲ, ಔರಂಗಜೇಬ್ನ ಪಾಲಿಸಿಗಳು ಅಷ್ಟೇ ಮುಖ್ಯ ಪಾತ್ರ ವಹಿಸಿದ್ವು. ಇಲ್ನೋಡಿ, ಅಕ್ಬರ್ ಮತ್ತು ಔರಂಗಜೇಬ್ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿದೆ. ಅಕ್ಬರ್ ಜಜಿಯಾ ತೆರಿಗೆಯನ್ನ ತೆಗೆದುಹಾಕಿದ್ರೆ ಔರಂಗಜೇಬ್ ಅದನ್ನ ಮತ್ತೆ ಜಾರಿಗೆ ತಂದ. ಅಕ್ಬರ್ ಧಾರ್ಮಿಕ ಸಹಿಷ್ಣುತೆಯನ್ನ ಪಾಲಿಸಿದ್ರೆ ಔರಂಗಜೇಬ್ ಕಠಿಣ ಧೋರಣೆ ತಾಳಿದ. ಅಕ್ಬರ್ ಸಾಮ್ರಾಜ್ಯವನ್ನ ಒಗ್ಗೂಡಿಸಿದ್ರೆ ಔರಂಗಜೇಬ್ನ ನೀತಿಗಳು ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಟ್ವು. ಹಾಗಾದ್ರೆ ಈ ಸಾವಿರ ವರ್ಷಗಳ ಕಥೆಯಿಂದ ನಾವು ಕಲಿಯೋದೇನು? ಈ ಸಾಮ್ರಾಜ್ಯಗಳ ಏಳುಬೀಳು, ಸಂಸ್ಕೃತಿಗಳ ಮಿಶ್ರಣ, ಈ ಅದ್ಭುತ ಕಟ್ಟಡಗಳು, ಈ ಇಡೀ ಪರಂಪರೆ ಇವತ್ತಿನ ನಮ್ಮ ಭಾರತದ ಮೇಲೆ ಯಾವ ರೀತಿ ಪ್ರಭಾವ ಬೀರಿದೆ?